ನಮ್ಮ ಭಾರತೀಯ ಜನತಾ ಪಾರ್ಟಿ ಏನಿದೆಯೋ ನಮಗೆ ಸ್ಟೇಟಿಂದ ಮತ್ತು ಜಿಲ್ಲೆಯಿಂದ ಮತ್ತು ನಮ್ಮ ತಾಲೂಕಿಗೆ ರಕ್ತದಾನ ಶಿಬಿರ ಮಾಡಬೇಕಂತ ಹೇಳಿದ್ದಾರೆ. ಅದು ಏನು ಕಾರಣ ಏನಂದರೆ, ನಮ್ಮ RSS 100 ವರ್ಷ ತುಂಬಿ ಇವಾಗ 101ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅದಕ್ಕೆ ಮತ್ತು ದೀನ್ ದಯಾಳ್ ಉಪಾಧ್ಯಾಯ ಅವರ ಜನ್ಮದಿನ ಪ್ರಯುಕ್ತ ನಾವು ರಕ್ತದಾನ ಶಿಬಿರವನ್ನು ಮಾಡಬೇಕಂತ ಮಾಹಿತಿ ಬಂದಿದೆ. ಅದಕ್ಕೆ ನಮ್ಮ ತಾಲೂಕಲ್ಲಿ ಎಲ್ಲ ಡಿಗ್ರಿ ಕಾಲೇಜು ಮತ್ತು ನಮ್ಮ RSS ಸಂಘದವರು ಯಾರಿದಾರೋ ಟೋಟಲ್ ಇದೇನಂದರೆ ನಮ್ಮ ದೇಶದ ಹೋರಾಟಗಾರರು ಮತ್ತು ಯೋಧರ ನೆನಪಿಗೆ ಕೂಡ ಸೇರುತ್ತೆ ಇದು. ಮತ್ತು ನಮ್ಮ ರಕ್ತದಾನ ಶಿಬಿರ ಬಂದು ರಾಷ್ಟ್ರೋತ್ಥಾನ ರಕ್ತದಾನ ಅವರೇ RSS ಅವರೇ ಬಂದು ಇದನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅತಿ ಹೆಚ್ಚಾಗಿ ಸಂಖ್ಯೆ ಸೇರಿ ನಾವು ಅನ್ಕೊಂಡಿದ್ದೀವಿ 150ರಿಂದ 200 ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಅದು ನಿಮ್ಮ ಮೀಡಿಯಾ ಮುಖಾಂತರ ಇನ್ನೂ ಸ್ವಲ್ಪ ಪಬ್ಲಿಸಿಟಿ ಮಾಡಿ ಚೆನ್ನಾಗಿ ಮಾಡಿ ಅದನ್ನ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಸೇರಿಸ್ಬೇಕಂತ ನಾವೆಲ್ಲ ಸೇರಿ ನಮ್ಮ ಜನರಲ್ ಸೆಕ್ರೆಟರಿ ಮೈಕ್ ಶಂಕರಣ್ಣ ಆಗ್ಬೋದು, ಮಂಜಣ್ಣ ಆಗ್ಬೋದು, ನಮ್ಮ ಸೋಮು ಆಗ್ಬೋದು, ಯುವ ಮೋರ್ಚಾ ಇವಾಗ ಹೊಸದಾಗಿ ಹಾಕಿರೋದು ಬಾಬು ಆಗ್ಬೋದು, ನಮ್ಮ ಶರಣ್ ಗ್ರಾಮಾಂತರ ಯುವ ಮೋರ್ಚಾ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಸೇರಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಎಲ್ರಿಗೂ ತಿಳಿಸೋದೇನೆಂದರೆ, ನಾವು ದೇಶಕ್ಕೆ ಏನಾದರೂ ಒಂದು ಒಳ್ಳೆ ಸೇವೆ ಮಾಡ್ತೀವಿ ಅಂದರೆ ಅದು ಒಂದು ರಕ್ತದಾನ ಕೂಡ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೋ ಜನ ಬಡವರಾಗಲಿ ಮತ್ತು ಬ್ಲಡ್ ಇಲ್ಲದೆ ಎಷ್ಟೋ ಸಾವುಗಳಾಗ್ತಾ ಇದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಕಾಲದಲ್ಲಿ ಬ್ಲಡ್ಡಿಗೆ ಎಷ್ಟೋ ತೊಂದರೆ ಇದೆ. ಬನ್ನಿ, ನಾವು ನೀವು ಕೊಡೋ ಒಂದು ಬ್ಲಡ್ ಒಂದು ಪ್ರಾಣವನ್ನು ನಿಲ್ಲಿಸುತ್ತೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಇನ್ನೊಂದೇನೆಂದರೆ ನಮ್ಮ MP ಮುನ್ಸಮ್ಮನನ್ನು ಬರ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಸುಂದರಣ್ಣನು ಬರ್ತಾ ಇದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷರು ಓಂ ಶಕ್ತಿ ಅವರು ಬರ್ತಾ ಇದ್ದಾರೆ. ಇನ್ನು ರಾಜ್ಯದಿಂದನೂ ಸೂಚನೆ ಯಾರಾದರೂ ಬರ್ಬೋದು. ಯೋಗಿ ನಾರಾಯಣ ಕಲ್ಯಾಣ ಮಂಟಪದಲ್ಲಿ ಇದು ನಡೆಯುತ್ತೆ. ಮತ್ತೆ ಸ್ಥಳ ಯೋಗಿ ನಾರಾಯಣ ಕಲ್ಯಾಣ ಮಂಟಪ. ಮತ್ತೆ ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಯಾರಾದರೂ ಆಗಲಿ ಒಂದು ಒಂದು ಜೀವವನ್ನು ಉಳಿಸಿ ಅಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅವನ ಸಮಾಜವನ್ನ ಕೆಡ್ಸಕ್ ಹೋಗಲ್ಲ, ಸಮಾಜವನ್ನು ಒಳ್ಳೆ ರೀತಿಯಲ್ಲೇ ಬೆಳೆಸ್ತಾನೆ. ಅದೇ ಈ ಕಾಲದಲ್ಲಿ RSS ಯಾರು ಸೇರ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ ಅಂತವರೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ಗೆ ಹೋಗಿ ಅವ್ರ ತಂದೆ ತಾಯಿನ ಸರಿಯಾಗಿ ನೋಡ್ತಾ ಇಲ್ಲ. RSS ಅಲ್ಲಿ ಯಾರು ಹೋಗ್ತಾರೋ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಂದೆ ತಾಯಿನ ಅವ್ರ ಮಕ್ಕಳನ್ನ ಹೆಂಗ್ ನೋಡ್ಕೋಬೇಕು, ಸಮಾಜ ಹೆಂಗಿರ್ಬೇಕು, ದೇಶ ಹೆಂಗಿರ್ಬೇಕು, ನಮ್ಮ ದೇಶದ ಯಾರೇ ಬರಲಿ ಅದನ್ನ ಹೆಂಗೆ ಒಳ್ಳೆ ರೀತಿಯಲ್ಲಿ ಒಂದು ದಾರಿಯಲ್ಲಿ ಹೋಗ್ಬೇಕು ಅನ್ನೋದೇ RSS. ನೋಡಿ, ನಮ್ಮ ಮೋದಿಜಿ ಕೂಡ ಒಂದು ದೇಶದ ಪ್ರಧಾನಿ ಆಗಿದ್ದಾರೆ. ಅದು ಎಲ್ಲಿಂದ ಬಂದಿರೋದು ಅಂದರೆ RSS ಇಂದಾನೆ. ನಿಜವಾಗ್ಲೂ BJP 100ಕ್ಕೆ 100 ಒಂದು ಮಾತು ಹೇಳ್ಬೇಕಂದ್ರೆ RSS ಸಿದ್ಧಾಂತಗಳಿಂದ ಬಂದು ಒಳ್ಳೆ ನಾಯಕಾಗಿ ದೇಶ ಪ್ರಧಾನಿ ಕೂಡ ಆಗಿದ್ದಾರೆ. ಆದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವು RSS ಇಂದ ನಾವು ದೇಶವನ್ನು ಒಳ್ಳೆ ಉನ್ನತವಾದ ಸ್ಥಾನಕ್ಕೆ ಕಟ್ತೀವಿ. ಇನ್ನು RSS ಮುಖಾಂತರ ರಾಜಕೀಯಕ್ಕೆ ಬಂದು ಒಳ್ಳೆ ವ್ಯಕ್ತಿತ್ವಗಳಾಗಿ ಒಳ್ಳೆ ಜವಾಬ್ದಾರಿಗಳು ತಗೊಂಡು ದೇಶವನ್ನು ಉನ್ನತವಾದ ಸ್ಥಾನಕ್ಕೆ ನಾವು ಕಟ್ತೀವಿ ಅಂತೇಳಿ ನಾನು ಇದು ಕೂಡ ಇವಾಗ ಯುವ ಮೋರ್ಚಾದಿಂದ RSS ಇಂದ ಬಂದವನೇ, ಶರಣು ಬಂದವನೇ. ಇವರೇ ಹೇಳ್ದಿರ ಪ್ರತಿ ಬೂತ್ಗಳಲ್ಲಿಂದ ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಯಾರೇ ಜವಾಬ್ದಾರಿ ನಮ್ಮ ಬೂತ್ಗಳಲ್ಲಿ ಜವಾಬ್ದಾರಿ, ಇವಾಗ ನಾವು ಪ್ರತಿಯೊಂದು ವಿಲೇಜಲ್ಲೂ ನಾವು 21 ಜನ ಕಮಿಟಿಗಳು ಮಾಡ್ತಾ ಇದ್ದೀವಿ. ಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ ಅಂದ್ರೆ ಆ ಪಂಚಾಯತಿಯಲ್ಲಿ ಬರೋ ಶಕ್ತಿ ಕೇಂದ್ರಗಳಲ್ಲೂ ಕೂಡ ಮಾಡ್ತಾ ಇದೀವಿ. ಮಹಾಶಕ್ತಿ ಕೇಂದ್ರ ಅಂದ್ರೆ ಆ ಹೋಬಳಿಗಳಲ್ಲಿ ಮಾಡ್ತಾ ಇದೀವಿ. ಯಾರಾದ್ರೂ ನಮ್ಮ ಜವಾಬ್ದಾರಿ ದೇಶಕ್ಕೋಸ್ಕರ ನಾವು ಸ್ವಲ್ಪ ಟೈಮ್ ಕೊಡ್ತೀನಿ, ಕೆಲಸ ಮಾಡ್ತೀನಿ, ಭಾಜಪಕ್ಕೋಸ್ಕರ ಮಾಡ್ತೀನಿ ಅನ್ನೋರು ಯಾರಾದ್ರೂ ಇದ್ರೆ ನಾವು ಇವಾಗ ನಿಮ್ಮ ಮೆಸೇಜ್ ನಂಬರ್ ಕೊಡ್ತೀನಿ, ಇದರಲ್ಲಿದೆ ನಂಬರ್ಗಳು, ಆ ನಂಬರ್ಗಳಿಗೆ ಇದು ಮಾಡಿ ನಾವು ಆ ಜವಾಬ್ದಾರಿಗಳು ಕೂಡ ಅವ್ರ ವ್ಯಕ್ತಿತ್ವ ನೋಡಿ ನಾವು ಅದನ್ನ ಇದು ಮಾಡ್ತೀವಿ. RSS ಅನ್ನೋದು ನಮ್ಮ ದೇಶದಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ದೇಶ ಉಳಿಬೇಕಂದ್ರೂ ಕೂಡ ಒಂದು RSS ಸಿದ್ಧಾಂತಗಳಿಂದಾನೆ. ಇವಾಗ ನಮ್ಮ ಪ್ರತಿಯೊಬ್ಬ ವ್ಯಕ್ತಿನೂ ಇವಾಗ ಪ್ರತಿಯೊಬ್ಬರು ಒಂದು ಯೋಗ ಆಗಲಿ, RSS ಆಗಲಿ, ಬಜರಂಗ ದಳ ಆಗಲಿ, ಮತ್ತೆ ಹಿಂದೂ ಪರಿಷತ್ ಆಗಲಿ, ಅವೆಲ್ಲ ಏನಕ್ಕಂದ್ರೆ ಕೆಲವ್ರು ಅನ್ಕೊಳ್ಳೋದು, ಓ ಇದು ಇದರಿಂದ ಏನೋ ಹೆಚ್ಚು ಕಡಿಮೆ ಆಗುತ್ತೆ, ಅದು ಕೆಲವರು ಆ ಮೆಂಟಾಲಿಟಿಯಲ್ಲಿರೋರು. ಆದ್ರೆ ಅವ್ರಿಗೆ ಹೇಳೋದೇನಂದ್ರೆ, ನೀವು ಇದ್ರಲ್ಲಿ ಸೇರಿಸಿ ನಿಮ್ಮ ತಂದೆ ತಾಯಿನ ಹೆಂಗ್ ನೋಡ್ಕೋಬೇಕು, ಸಮಾಜವನ್ನು ಹೆಂಗ್ ನೋಡ್ಕೋಬೇಕು, ಮತ್ತೆ ನಮ್ಮ ದೇಶ ಹೆಂಗ್ ನೋಡ್ಕೋಬೇಕು ಅನ್ನೋದು ಹೇಳ್ಕೊಡುತ್ತೆ. ಮತ್ತೆ ಅವ್ರು ನಮಗೆ ರಿಟರ್ನ್ ಹೇಳ್ತಾರೆ, ಫಸ್ಟ್ ನೀವು RSS ಅಲ್ಲಿ ಬಂದು ಸೇರ್ಕೊಂಡು ಆ ಸಿದ್ಧಾಂತಗಳು ಕಲೀರಿ, ಮತ್ತೆ ನನಗೆ ನೀವು ಕೇಳಿ ಅಂತ ಹೇಳ್ತೀನಿ. ಯಾರು ಕೇಳಿರಲ್ಲೋ, ಯಾರೋ ಮಾತುಗಳು ಕೇಳಿ ಒಂಥರ ಥಿಂಕಿಂಗ್ ಮಾಡಿರ್ತಾರೋ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ದೇಶ ನಾವು ಏನಾದ್ರೂ ಇರ್ಬೇಕಂದ್ರೆ ದೇಶಭಕ್ತಿ ಇರಬೇಕು. ದೇಶಭಕ್ತಿ ಇರ್ಬೇಕಂದ್ರೆ ಅದು RSS ಅಲ್ಲಿ ಇದೆ ಅಂತ ನಾನು ನಂಬ್ತೀನಿ. ಹೋಗಬೇಡಿ, ಸಮಾಜ ಉದ್ಧಾರ ಮಾಡೋಣ. ಇವಾಗ ಕಾಲ ಏನಾಗ್ತಾ ಇದೆ ಅಂದ್ರೆ ದಿನೇ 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 ಕೆಟ್ಟ ಅಭ್ಯಾಸಗಳಿಗೆ ಹೊಟ್ಟೋಗ್ತಾ ಇದ್ದಾರೆ. ದೇಶನ ಉಳ್ಸೋಣ, ಒಳ್ಳೆ ಸಮಾಜನ ಬೆಳೆಸೋಣ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಗೌರವ ಕೊಡಿ, ನೀವು ಒಂದು ಸೊಸೈಟಿಯಲ್ಲಿ ಒಂದು ಒಳ್ಳೆ ಕೆಲಸಗಳು ಮಾಡಿ. ಮತ್ತೆ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಕ್ ಹೋದ್ರೆ ನೀವು ಎಂದಿಗೂ ಸಕ್ಸಸ್ ಆಗಲ್ಲ. ನಿಮ್ಮ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ, ದೇಶದ ಬಗ್ಗೆ ಚಿಂತನೆ ಮಾಡಿ, ನೀವು ಸಕ್ಸಸ್ ಆಗ್ತೀರಿ ಅಂತ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.